ರೀ
కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయుడువాడు.
ಅಕ್ಕ, ಪ್ರದಕ್ಷಿಣೆ ಹಾಕೊಂಡ್ ಬರ್ತೀವಿ ರೀ. ಪ್ರದಕ್ಷಿಣೆ ಹಾಕೋಣ.
ಹ್ಮ್, ಹಾಕ್ಬೇಕು ಅಂತ ಡಿಸೈಡ್ ಮಾಡಿದಲ್ಲ, ಮತ್ ನನ್ನ ಯಾಕೆ ಕೇಳ್ತೀಯ?
ಹ್ಮ್ ತಣಿ ಎರಿಬೇಕಾದ್ರೆ ನನ್ಗೇನೇ ದೋಷ ಇದ್ರ ಅದನ್ನ ಪರಿಹಾರ ಮಾಡು ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ.
ನನಗೇನ್ ಬೇಕಿದ್ರು ನೀನೇ ಕೇಳ್ತೀಯಲ್ವಾ, ಇದು ನೀನೇ ಕೇಳು.
ತಗೊಳ್ಳಿ.
ನಿಮ್ಗಳು ಪೂಜೆ ಎಲ್ಲ ಮುಗ್ದಿದ್ರೆ ಹೊರಡೋಣವಾ?
ಏ ಖಂಡಿತವಾಗ್ಲೂ ಹೋಗ್ಬೋದು ಸಮ್ರಾಟ್.
ಅಮ್ಮ ಊರ್ಮಿಳ,
ಹೇಳಿ ಸ್ವಾಮಿ.
ಸಾಧ್ಯವಾದ್ರೆ ಇವತ್ತೇ ನಿನ್ನ ಗಂಡನ ಜೊತೆ ಮುಕ್ತಿನಾಗ ಕ್ಷೇತ್ರಕ್ಕೆ ಹೋಗಿ ಹರಕೆನ ತೀರಿಸ್ಬಿಡು.
ತಡ ಮಾಡಬಾರ್ದಾ?
ಮಾಡಬಾರದು.
ಏನ್ ನೀನ್ ಹೇಳಿದ ತಕ್ಷಣ ಇವಳ ಹಿಂದೆ ಅಲ್ಲಿಗೆ ಹೋಗ್ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ಹ, ನೀನ್ ಎಷ್ಟೇ ಲಾಗ ಲಾಗ ಹೊಡೆದ್ರು ನಾನ್ ಹೋಗಲ್ಲ.
ಹೋಗಲ್ಲ ಬರಲ್ಲ ಅನ್ನೋದಕ್ಕೆ ನೀನ್ ಯಾರಪ್ಪ? ಎಲ್ಲ ನಿರ್ಧಾರ ಆಗೋದು ಅವನ ಮನೇಲಿ. ಅವನು ಎಲ್ಲ ನಿರ್ಧಾರ ಮಾಡ್ತಾನೆ.
ಅವನು ಕರೆದ್ರೆ ನೀನು ಓಡ್ಬೇಕು, ನಾನು ಓಡ್ಬೇಕು, ಬೇರೆ ದಾರಿನೇ ಇಲ್ಲ.
ಅವನ್ ಬಂದು ನನ್ ಕರೀಲಿ, ನೋಡೋಣ.
ಎಷ್ಟು ಸಾರ್ತಿ ಅವನ್ ನಿನ್ನ ಕರೀತಾನೆ, ನೀನೇ ಹೋಗ್ಬೇಕು ಅಲ್ವಾ?
ಕರಿಯೋದು ಅವನಿಚ್ಛೆ, ಹೋಗ್ಬೇಕೋ ಬೇಡವೋ ಅನ್ನೋದು ಈ ಸಾಮ್ರಾಟ್ ಇಚ್ಛೆ.
ಮನುಷ್ಯ ಮನುಷ್ಯನ ಥರ ಆಡ್ಬೇಕು, ರಾಕ್ಷಸನ ಥರ ಆಡ್ಬಾರ್ದು. ಅವರಿಗಿರೋ ಹಠ ಮಾನವರಿಗೆ ಬಂದ್ರೆ ಕೇಡಾಗತ್ತೆ.
ಅದೇನ್ ಕೇಡಾಗತ್ತೋ ಆಗ್ಲಿ, ನಾನು ನೋಡ್ಕೋತೀನಿ. ನಾನಂತೂ ಎಲ್ಲೂ ಹೋಗಲ್ಲ.
ರೀ, ಸುಮ್ನೆ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ?
ಮಾತಾಡ್ಬೇಡ ನೀನು, ಎಲ್ಲ ನಿನ್ನಿಂದನೇ ಆಗಿದ್ದು. ಸುಮ್ಮನೆ ಗಾಡಿ ಎತ್ತು.
Urmila, ಸುಮ್ಮನೆ ಈ ಮನಸ್ತಾಪ ಜಗಳ ಎಲ್ಲ ಯಾಕೆ? ಕಾರತ್ತು.
ನನ್ನ ಲೈಫಲ್ಲಿ ನನಗೆ ಗೊತ್ತಿಲ್ಲದೆ ನೀನೇನೋ ಆಟ ಆಡ್ತಾ ಇದೀಯ ಅಂತ ನನಗನ್ಸುತ್ತೆ. ನನಗೇನಾದ್ರೂ ನನ್ನ ಲೈಫಲ್ಲಿ ನಡೀತಾ ಇರೋ ಸಮಸ್ಯೆಗಳಿಗೆ ನೀನೇ ಕಾರಣ ಅಂತ ಕನ್ಫರ್ಮ್ ಆಯ್ತು, ಅವತ್ತೇ ನಿನ್ನ ಕತೆ ಮುಗೀತು ಅಂತ ಅರ್ಥ.
ಹುಚ್ಚಪ್ಪ, ಗಾಳಿಗೆ ಗುದ್ದು ಕೊಡ್ತೀನಿ ಅಂತಾನೆ, ಬೆಳಕನ್ನ ಬಂಧಿಸ್ತೀನಿ ಅಂತಾನೆ. ಆಗತ್ತಾ? ಹರ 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 ಹರ.
ಏನಂದ್ರೆ ಮಕ್ಕಳು ಮನೆಗೆ ಬಂದ್ರ?
ಮಕ್ಕಳು ಬರಲಿಲ್ಲ, ನನ್ನ ಸೊಸೆಯಂದಿರು ಬರಲಿಲ್ಲ.
ನಾನ್ ಕೇಳಿದ್ದು ಬೇರೆಯವ್ರ ಬಗ್ಗೆ ಅಲ್ಲ, ನನ್ನ ಮಕ್ಕಳ ಬಗ್ಗೆ.
ಪರವಾಗಿಲ್ಲ, ಇನ್ಫಾರ್ಮೇಶನ್ ನಿನಗೂ ಗೊತ್ತಿರಲಿ, ತಿಳ್ಕೊ.
ಬದಲಾಗೋದೇ ಇಲ್ಲ ಅಲ್ವಾ ನೀವು?
ಮನೆ ಬೆಳಗೋ ಮಹಾಲಕ್ಷ್ಮಿ ನೀನು, ನೀನೇ ಬದಲಾಗಿಲ್ಲ, ಇನ್ನು ನಾನು ಹೇಗೆ ಬದಲಾಗ್ಲಿ? ಹೋಗಿ ದೇವ್ರ ದರ್ಶನ ಮಾಡು, ಕೋಪ ಕಡಿಮೆ ಆಗುತ್ತೆ. ಹಾ, ದೇವ್ರ ದರ್ಶನ ಆದ್ಮೇಲೆ ಬರ್ತಾ ಒಂದು ಲೋಟ ಕಾಫಿ ಮಾಡ್ಕೊಂಬಾ.
ಮಾಡ್ಕೊಂಡು ಬರ್ತೀನಿ, ತಡ್ಕೊಳ್ಳಿ.
ಹಾವು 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 ಹಾವು
ರಾಜೇಶ್ವರಿ, ಏನ್ ಹೇಳ್ತಿದ್ಯಾ ನೀನು?
ಹಾವು ಹಾವು.
ಅಪ್ಪ ತಂದೆ, ನಮ್ಮಿಂದ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ನೀನ್ ನಮ್ಮ ಮನೆಗೆ ಬಂದು ಎಚ್ಚರಿಸ್ತಿದ್ಯಾ ಅಂದ್ರೆ ಆ ದೋಷದ ತೀವ್ರತೆ ಎಷ್ಟು ಅಂತ ನಮ್ಗೆ ಅರ್ಥ ಆಗ್ತಿದೆ. ತಮ್ಮಯ್ಯ, ನೀನು ಹೊರಟ್ಬಿಡು ತಂದೆ. ನಿನ್ ದರ್ಶನಕ್ಕೆ ನಮ್ಮ ಮಗ ಸೊಸೆ ಬರೋ ಹಾಗೆ ನಾವು ಮಾಡ್ತೀವಿ. ಹೊರಡಪ್ಪ.
ಏನ್ರಿ ಏನ್ರಿ ಇದೆಲ್ಲ?
ರಾಜೇಶ್ವರಿ, ನಾವು ಹೇಗಾದ್ರೂ ಸಾಮ್ರಾಟ್ನ ಒಪ್ಸಿ ಊರ್ಮಿಳಾ ಜೊತೆ ಮುಕ್ತಿನಾಗ ಕಳಿಸ್ಲೇಬೇಕು. ಇಲ್ಲ ಅಂದ್ರೆ ಖಂಡಿತವಾಗಿಯೂ ನಮ್ಗೆ ನೆಮ್ಮದಿ ಇರಲ್ಲ.
ಮಾ, ನಿನಗೆ ಮಾತು ಕೊಟ್ಟ ಹಾಗೆ ನನಗಿಷ್ಟ ಇಲ್ಲದೆ ಹೋದ್ರು ಈ ಮಿಡಲ್ ಕ್ಲಾಸ್ ಅವ್ರ ಜೊತೆ ಅರಳಿಕಟ್ಟೆಗೆ ಹೋಗಿ ನಾಗರ ಪೂಜೆ ಮಾಡಿ ಬಂದಾಯ್ತು. ದಯವಿಟ್ಟು ಮಾ, ದಯವಿಟ್ಟು ಇದನ್ನ ಇಲ್ಲೇ ನಿಲ್ಲಿಸ್ಬಿಡಿ.
ಇನ್ಯಾವತ್ತೂ ನನಗೆ ಇವಳ ಜೊತೆ ಅಲ್ಲಿಗೋಗು ಇಲ್ಲಿಗೋಗು ಅಂತ ಹೇಳಬೇಡಿ.
ಹಾಗನ್ಬೇಡ ಸಾಮ್ರಾಟ್, ನೀನು ಹೋಗ್ಲೇಬೇಕು.
ಏನ್ ಹೇಳ್ತಾ ಇದ್ದೀರಮ್ಮ ನೀವು?
ನೋಡು ಸಾಮ್ರಾಟ್, ಕಾರಣಗಳನ್ನ ಕೇಳ್ಕೊಂಡು ವಾದ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಪ್ಪ. ನೀನು Urmila ಇಬ್ರು ಮುಕ್ತಿನಾಗಕ್ಕೆ ಹೋಗಿ ಬನ್ನಿ.
ಅಮ್ಮ, ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ, ನಾನು ಅವಳ ಜೊತೆ ಬರೀ ಅರಳಿಕಟ್ಟೆಗಷ್ಟೇ ಹೋಗೋದು ಅಂತ. ಎಲ್ಲ ಸರಿ ಅಂತ ಒಪ್ಪಿ ಈಗ ಮುಕ್ತಿನಾಗಕ್ಕೂ ಹೋಗು ಅಂತ ಹೇಳ್ತಿದ್ದಾರಲ್ಲ, ಏನಾಗಿದೆ ಅಮ್ಮ ನಿಮ್ಗೆ? ಯಾಕೆ ಹೀಗೆ ಹೇಳ್ತಾ ಇದ್ದೀರಾ?
ಅದಕ್ಕೆ ಕಾರಣ ಇದೆ ಸಾಮ್ರಾಟ್.
ನೀವು ಬರೋಕ್ ಮುಂಚೆ ನಮ್ಮ ಜವಾಬ್ದಾರಿನ ನೆನಪಿಸೋಕೆ ಆ ನಾಗದೇವರೇ ನಮ್ಮ ದೇವ್ರ ಮನೆಯಲ್ಲಿ ಕಾಣಿಸಿದ್ದಾನೆ, ಜೊತೆಗೆ ಎಚ್ಚರಿಕೆ ನೀಡಿ ಹೋಗಿದ್ದಾನೆ.
ಅಪ್ಪ,
ನಿಜ ಅಮ್ಮ, ಆ ಭಗವಂತನೇ ಮನೆಗೆ ಬಂದಾಗ ನಾವು ಅವನ ದರ್ಶನಕ್ಕೆ ಹೋಗದೆ ಇದ್ರೆ ತಪ್ಪಾಗತ್ತೆ. ನೀನು ಸಾಮ್ರಾಟ್ ಮುಕ್ತಿನಾಗಕ್ಕೆ ಹೋಗಿ ಬನ್ನಿ.
ಅಪ್ಪ ಪ್ಲೀಸ್ ಪ್ಲೀಸ್, ಎಲ್ಲ ನೀವೇ ಡಿಸೈಡ್ ಮಾಡಬೇಡಿ. ಹೋಗ್ಬೇಕಾಗಿರೋದು ನಾನು. ಅಲ್ಲಿ ಹೋಗ್ ನನ್ಗೆ ಇಷ್ಟ ಇದೆಯೋ ಇಲ್ವೋ ನನ್ನನ್ ಕೇಳಿ.
ಮನೆಯಲ್ಲಿ ಸಮಸ್ಯೆ ಶುರುವಾಗಿದೆ, ಅದು ನಿನ್ನಿಂದಾಗಿ. ಅದನ್ನ ಬಗೆಹರಿಸ್ಬೇಕಾಗಿರೋದು ನಿನ್ನ ಜವಾಬ್ದಾರಿ, ಬಗೆಹರಿಸು ಅಷ್ಟೇ.
ಆಗಲ್ಲ ಅಂದ್ರೆ
ಸಾಮ್ರಾಟ್, ಹಾಗೆ ಹೇಳ್ಬೇಡಪ್ಪ. ನೀನ್ ಹೋಗ್ಲಿಲ್ಲ ಅಂದ್ರೆ ನಿನ್ ಜೀವನದಲ್ಲಿ ಏನ್ ಬೇಕಾದ್ರೂ ಸಮಸ್ಯೆಗಳು ಉಂಟಾಗ್ಬೋದು.
ಅಮ್ಮ, ಅದನ್ನ ನಾನ್ ಫೇಸ್ ಮಾಡ್ತೀನಿ ಅಮ್ಮ, ನೀವು ಹೆದರ್ಕೋಬೇಡಿ. ಆದ್ರೆ ನನ್ನನ್ ಮಾತ್ರ ಹೋಗು ಅಂತ ಬಲವಂತ ಮಾಡಬೇಡಿ.
ಇದು ಬಲ್ವಂತ ಅಲ್ಲ ಕಣೋ, ನನ್ನ ಆತಂಕ. ದಯವಿಟ್ಟು ನೀನು Urmila ಇಬ್ರು ಮುಕ್ತಿನಾಗಕ್ಕೆ ಹೋಗಿ ಬನ್ರು.
ಏನಮ್ಮ ನೀನು ಈ ಮಿಡಲ್ ಕ್ಲಾಸು ಆ ಅಘೋರಿ ತರ ಆಡ್ತಾ ಇದೆಯಲ್ಲ? ನಾನು ಡಿಸೈಡ್ ಮಾಡಾಗಿದೆ, ನಾನೆಲ್ಲೂ ಹೋಗಲ್ಲ.
ಸಾಮ್ರಾಟ್, ಸಾಮ್ರಾಟ್, ನನ್ ಮಾತ್ ಕೇಳೋ ಸಾಮ್ರಾಟ್.
ಅಮ್ಮ, ಅವರನ್ನ ಹೇಗೆ ಒಪ್ಪಿಸ್ಬೇಕು ಅಂತ ನನಗೆ ಗೊತ್ತು. ನೀವೇನು ಯೋಚನೆ ಮಾಡಬೇಡಿ, ಆರಾಮಾಗಿರಿ.
ಸಾಮ್ರಾಟ್ ನಿನಗೆ ಗಂಡ ಆಗೋಕ್ಕೂ ಮುಂಚೆ ನಮ್ಮಮ್ಮನ ಮಗ. ಅವನು ಅಮ್ಮನ ಮಾತೇ ಕೇಳಿಲ್ಲ ಅಂದಮೇಲೆ ನಿನ್ನ ಮಾತು ಕೇಳ್ತಾನ? ಮುಕ್ತಿನಾಗೋಕೆ ಹೋಗಕ್ ಒಪ್ತಾನ?
ಹೇಳೋರು ಹೇಳೋ ರೀತಿ ಹೇಳಿದ್ರೆ ಖಂಡಿತವಾಗ್ಲೂ ಒಪ್ಕೋತಾರೆ.
ಎಲ್ಲ ಮಾತುಗಳಷ್ಟೇ. ಸಾಮ್ರಾಟ್ ಅವಳ ಮಾತ್ಕೆಲ್ಲ ಒಪ್ಪಲ್ಲ ಬಿಡಿ.
ಯಾಕೋ ಒಪ್ಪಲ್ಲ? ಊರ್ಮಿಳಾ ಜಾಣೆ, ನೋಡ್ತಾ ಇರು, ಅವಳು ಸಾಮ್ರಾಟ್ನ ಒಪ್ಸೆ ಒಪ್ಪಿಸ್ತಾಳೆ.
ರೀ ರೀ ರೌಡಿ ಯಜಮಾನ್ರೆ,
ಏನೇ ನಿನ್ ಗೋಳು?
ಗೋಳಲ್ಲ ರೀ, ರಿಕ್ವೆಸ್ಟ್. ನೋಡಿ, ಇಲ್ಲಿವರೆಗೂ ನಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ವೃತ ಅಂತ ಎಷ್ಟೆಲ್ಲ ಮಾಡಿದೀವಿ. ಆಗೆಲ್ಲ ನೀವು ಶ್ರದ್ಧೆಯಿಂದ ಅದ್ರಲ್ಲಿ ಭಾಗವಹಿಸಿದ್ದೀರಾ. ಆದ್ರೆ ನಿಮ್ಮೊಳ್ಳೇದಕ್ಕೋಸ್ಕರ ದೋಷ ಪರಿಹಾರ ಆಗ್ಲಿ ಅಂತ ಮುಕ್ತಿನಾಗಕ್ ಹೋಗೋಣ ಅಂತಂದ್ರೆ ನಾನ್ ಬರಲ್ಲ, ನಂಗಾಗಲ್ಲ ಅಂತೀರಲ್ಲ, ಇದು ಸರಿನಾ?
ಹೌದು, ನನಗಿದು ಸರಿನೇ.
ತಪ್ಪು ತಪ್ಪು ರೌಡಿ ಯಜಮಾನ್ರೆ. ನೋಡಿ, ಎಷ್ಟೊಂದ್ಸಲ ನಮ್ಮ ಹತ್ರ ಸಮಯ ಇದ್ರು, ದುಡ್ಡಿದ್ರು, ನಮ್ಗೆ ಎಷ್ಟೇ ಆಸೆ ಇದ್ರು ಎಷ್ಟೋ ಪುಣ್ಯಕ್ಷೇತ್ರಗಳಿಗೆ ನಮ್ಗೆ ಹೋಗೋದಕ್ಕೆ ಆಗಲ್ಲ. ಆ ಭಗವಂತನೇ ನಮ್ಮನ್ನ ಅವನ ಹತ್ರ ಕರೆಸ್ಕೊಂಡ್ರೆ ಮಾತ್ರ ಅವನ ದರ್ಶನ ನಾವು ಮಾಡಕ್ಕಾಗೋದು. ಹೀಗಿರುವಾಗ ನಿಮ್ಮ ಅದೃಷ್ಟ ಚೆನ್ನಾಗಿದೆ. ಆ ಮುಕ್ತಿನಾಗನೇ ನಿಮ್ಗೆ ಎಚ್ಚರಿಕೆ ಕೊಟ್ಟು ಅಪ್ಪಣೆ ನೀಡಿ ನಿಮ್ಮನ್ನ ಅವನ ಹತ್ರ ಕರೆಸ್ಕೊತಾ ಇದ್ದಾನೆ. ಆದ್ರೆ ನೀವು ನಾನು ಬರಲ್ಲ ಅಂತ ಹಠ ಮಾಡ್ತಾ ಇದ್ದೀರಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ರೌಡಿ ಯಜಮಾನ್ರೆ. ದಯವಿಟ್ಟು ಒಪ್ಕೊಳ್ಳಿ. ನಿಮಗೆ ಬಂದಿರೋ ಸಮಸ್ಯೆಗಳು ಬಂದಷ್ಟೇ ವೇಗವಾಗಿ ದೂರ ಆಗತ್ತೆ, ನಿಮ್ಗೆ ಒಳ್ಳೇದಾಗತ್ತೆ ರೀ.
ನನಗೆ ಯಾವಾಗ ಒಳ್ಳೇದಾಗತ್ತೆ ಗೊತ್ತಾ? ಗೊತ್ತಾ ನಿನಗೆ? ಮುಕ್ತಿನಾಗಕ್ಕೆ ಹೋದ್ರೆ ನನಗೇನು ಒಳ್ಳೇದಾಗಲ್ಲ. ನೀನು ಯಾವಾಗ ನನ್ನ ಬಿಟ್ಟು ಹೋಗ್ತೀಯೋ ಅವತ್ತು ಅವತ್ತು ನನಗೆ ಒಳ್ಳೇದಾಗತ್ತೆ.
ರೀ, ಆಗೋ ಮಾತು ಹೇಳಿ, ನಾನು ನಿಮ್ಮ ಜೊತೆ ಇದ್ರೆ ನಿಮಗೆ ಒಳ್ಳೇದಾಗುತ್ತೆ ಅಂತ ನನ್ನನ್ನ ನಿಮಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಹೀಗಿರೋವಾಗ ನೀನ್ ಬಿಟ್ಟು ಹೋದ್ರೆ ನನಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಇದ್ದೀರಲ್ಲ. ನೋಡಿ, ನಾನು ನಿಮ್ಮನ್ನು ಬಿಟ್ಟು ಹೋಗ್ಬೇಕು ಅಂತಂದ್ರೆ ಮೊದಲು ನನ್ನ ದೇಹದಿಂದ ನನ್ನ ಉಸಿರು ನನ್ನನ್ನು ಬಿಟ್ಟು ಹೋಗ್ಬೇಕು.
ರೀ, ಸುಮ್ಮನೆ ಈಗ ಯಾಕೆ ಆ ವಿಷಯ ಬಿಡಿ. ನಿಮಗೆ ನನ್ನ ಮೇಲೆ ಎಷ್ಟೇ ಕೋಪ ಇದ್ರೂ ಅದನ್ನ ತೀರ್ಸ್ಕೊಳ್ಳೋದಕ್ಕೆ ನಿಮಗೆ ತುಂಬಾ ಸಮಯ ಇದೆ. ಆದ್ರೆ ನಿಮ್ ದೋಷ ಕಳ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಕಮ್ಮಿ ಸಮಯ ಇದೆ. ಯೋಚನೆ ಮಾಡಿ ಆದಷ್ಟು ಬೇಗ ಒಂದು ಒಳ್ಳೆ ನಿರ್ಧಾರಕ್ಕೆ ಬನ್ನಿ. ಎಲ್ರ ಉದ್ದೇಶ ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ಅಷ್ಟೇ. ರೀ ರೀ ಏನ್ ನಿರ್ಧಾರ ಮಾಡಿದ್ರಿ ಹೇಳಿ ರೀ ರೀ.